ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆ, ಕೊಪ್ಪಳ ತಾಲೂಕಿನ ಕೋಳೂರು ಗ್ರಾಮ, ಆದ್ರೆ ಅವರು ಸ್ವಂತ ಊರು ವರತಾಟ್ನಾಳ. ಅವರು ಇಲ್ಲಿ ಕೋಳೂರು ಹತ್ರ ಅವರು ಒಂದು ಹೊಲ ಐತಿ. ಅವರು ಇವತ್ತು ಒಂದು ಆ, ಉಳ್ಳಾಗಡ್ಡಿ ಬೆಳೆಯನ್ನೇ ಬೆಳೆದಾರ. ಅವರು ಯಾವ ಥರ ಬೆಳೆದಾರ ಅವ್ರ ಜೊತೆ. ಸರ್ ನಮಸ್ಕಾರ ಸರ್.
ಇಲ್ಲ ಸರ್, ಇದು ಉಳ್ಳಾಗಡ್ಡಿ ಯಾಕಂತಂದ್ರೆ ಮಳೆ ಆಗ್ಬಿಡ್ತು ಸರ್.
ಹಾಂ.
ಹಂಗಾಗಿ ಸ್ವಲ್ಪ ಹಂಗ್ಲ ಸರ್, ಈ ನಮ್ಮ ತರಿಕೆ ಬರೋದಲ್ಲ, ಎಲ್ಲ ರೈತರು ಕೆಡಿಸ್ಬಿಡ್ಬೇಕಪ್ಪ ಅಂತಂದ್ರು.
ಹಾಂ.
ಫಸ್ಟಿಗೆ ಬೆಳೆ ಏಟ ಯಾಕೆ ಬರಲಿ, ಅದು ಬಂದಷ್ಟು ಊಟ ಮಾಡೋಣ. ಮುಂದೆ ಮಾಲ್ ಹೊಂಟ್ರು ಈಗ ಐವತ್ತು ಪ್ಯಾಕೆಟ್ ಆದ್ರೆ ನೂರು ಪ್ಯಾಕೆಟಿಗೆ ಐವತ್ತು ಪ್ಯಾಕೆಟ್ಗೆ ಸಾಟ್ ಆಗುತ್ತೆ ಸಟ್ ಆಗುತ್ತೆ ಅಂತೇಳಿ ಚೆನ್ನಾಗೈತಿ ಅರ್ಲಿ ಬಿಡು ಅಂತ ಬಿಟ್ಟಿವ್ರಿ ನಾವು ಇನ್ನೇನು ಉಳ್ಳಾಗಡ್ಡಿನ.
ಹಾಂ.
ಆದ್ರೆ ಏನು ಬೆಳೆ ಅಷ್ಟು ಒಂದಿಲ್ಲ. ಆದ್ರೆ ಈಗ ನೋಡಿ ಮೂರು ತಿಂಗಳ ಸರ್, ನಿನ್ನ ಇಪ್ಪತ್ತು ಇಪ್ಪತ್ತೈದು ದಿನದಾಗ ಕೀಳ್ಸಿ ಅಂತ ದಿನ ನಾಲ್ಕನೇ ಇನ್ನು ನಾಲ್ಕು ದಿನ ಊರ ಆ ಮೂರು ತಿಂಗಳಾಗತ್ತೆ ರೀ. ಇದು ಎರಡನೇ ತಾರೀಕಿಗೆ ಆಗುತ್ತಾ.
ಹ್ಞೂ ಹ್ಞೂ
ಇನ್ನು ಇವತ್ತು ಇಲ್ಲಿಗೆ ಎರಡನೇ ತಾರೀಕಿಗೆ, ಇನ್ನು ಇವತ್ತು ಇಪ್ಪತ್ತೆಂಟು ಸರ್, ಇವತ್ತು ಇಪ್ಪತ್ತೆಂಟು, ಇನ್ನು ನಾ ಇನ್ನು ನಾಲ್ಕು ದಿನ ಊರು ಆಗುತ್ತಾ ನಾ ಮೂರು ತಿಂಗಳ ಅಲ್ಲಿಲ್ಲಿದ ನಿನ್ನ ಇಪ್ಪತ್ತೈದು ದಿನದ ಉಳ್ಳಾಗಡ್ಡಿ ಕೀಳ್ಸಂತ ಸರ್.
ಹ್ಞೂ
ಆದ್ರೆ ಏನೈತಿ ಸ್ವಲ್ಪ ಅಂಗ್ಲ ಐತೆ ಸರ್.
ಇಪ್ಪತ್ತೈದು ಹ್ಞೂ
ಅದಕ್ಕೆ ಇರಲಿ ಬೀಜ ಇದು ಇದು ರೀ ಪ್ರೇಮ ರೀ ಇದು.
ಇದು ಬೀಜ ಯಾವ್ದಾರ? ಪ್ರೇಮ್ ರೀ.
ಹೌದು, ಪ್ರೇಮ ಬೀಜ ಇದು.
ಇದು ಎಷ್ಟು ಎಕರೆದಲ್ಲಿ ಹಾಕ್ಯನ್ರಿ?
ಇದು ಒಂದು ನಾಲ್ಕು ಪ್ಯಾಕೆಟ್ ಹಾಕಿವ್ರಿ, ಒಂದು ಸ್ವಲ್ಪ ಎಕರೆ ಮುಕ್ಕಲ್ ಎಕರೆ ಕಮ್ಮಿ ಆಗುತ್ತಾ. ಆದರೂ ಏನು ನೂರು ಪ್ಯಾಕೆಟ್ ಆದ್ರೆ ನಮ್ಮನ್ನು ಇದು ರೈತರಿಗೆ ಸರ್ಕೇಟ್ ಏನಾಗುತ್ತನ್ನ ಸುಮ್ಮನೆ ಆಗಿಬಿಟ್ಟಿವಿ ಸರ್ ನಾವೇನು.
ಹ್ಞೂ ಹ್ಞೂ ಎಷ್ಟು ಪ್ಯಾಕೆಟ್ ನಿರೀಕ್ಷೆ ಇಟ್ಟಿದ್ರಿ?
ಚೆನ್ನಾಗೈತೆ ಇರಲಿ. ಯಾಕಪ್ಪ ಇದು ನಾಲ್ಕು ಪ್ಯಾಕೆಟ್ ಹಾಕಿವ್ರಿ, ಒಂದು ನೂರು ಪ್ಯಾಕೆಟ್ ಆಗ್ಬೇಕು ನಮ್ಮ ಲೆಕ್ಕಕ್ಕೆ.
ನೂರು ರೀ.
ಒಂದು ನೂರು ಪ್ಯಾಕೆಟ್ ಆಗ್ಬೇಕು.
ಹ್ಞೂ
ನೂರು ಆದ್ರೆ ಗಿಡತ್ತ, ಇಲ್ಲಕ್ರ ಸೆಟು ದೇಡ್ನೂರು ಆಗಿತ್ತ ಹಂಗಲ್ಲ, ಅದಕ್ಕೆ ನೂರರ ಆಗುತ್ತಲ್ಲ ಬಿಡು ಅನ್ನೋಕೆ ಆಗಿ ಭರವಸೆ ಮೇಲೆ ಬಿಟ್ಟು.
ಹಾಂ ಹಾಂ ನೂರು. ಹಾಂ ಸರ್, ದಿಡ್ನೂರು ಅದ ರೇಟ್ ಏನೈತ್ರಿ ಈಗ? ಏನು ರೇಟ್?
ಆವಾಗ ಐನೂರು ಆರುನೂರು ಇತ್ತು ಸರ.
ಹ್ಞೂ
ಈಗ ಮೂ ಎರಡೂವರೆಲಿದ ಇದು ಮೂರು ಮೂರುವರೆ ತನಕ ಐತೆ ಸರ್. ಚೆನ್ನಾಗಿತ್ತು ಮಾಲ್.
ಮೂರುವರೆ ಸಾವಿರ ಐತ್ರಿ.
ಹಾಂ, ಮೂರು ಮೂರುವರೆ ಸಾವಿರ ತನಕ ಐತಿ.
ಹ್ಞೂ
ಅದ್ರಾಗ ಸ ಇದಾಗುತ್ತಲ್ಲ ಬಿಡು ಅನ್ನೋಕೆ ಸುಮ್ಮನೆ ಬಿಟ್ಟಿವ್ರಿ ಸರ್ ಶಟಕ.
ಹ್ಞೂ ಹ್ಞೂ
ಹಂಗಾಗಿ ಏನೈತಿ ಮತ್ತೆ ಕೆಡಿಸಿ ಅಂತ ಕುಂದ್ರಂದ್ರೆ ಸರಿಗೆ ಪೀಕ್ ಬರಾಗಲ್ಲ.
ಹ್ಞೂ ಹ್ಞೂ
ಮತ್ತೆ ಹಿಂಕಟ್ಟಾಗಿ ಇಬ್ಬನಿಗೆ ಅದಕ್ಕೆ ಇದಕ್ಕೆ ಕರಗ್ತತ. ಈಗ ಒಳ್ಳೆ ತತ್ತಿ ಎಲ್ಲ ರೋಣಿ ಮಳೆ ಮುಂದೆ ಹಾಕಿರ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈಗ ಅವಾಗ ಹಾಕ್ಯಂದು ಹೋದ್ರೆ ಇಬ್ಬನಿ ಬಿದ್ದು ತುದಿ ಕರಗಿ ಎಲ್ಲ ಬೆಳೆ ಚೆನ್ನಾಗಿ ಬರಲ್ಲ.
ಹ್ಞೂ
ಈಗ ಬರ್ತೈತೆ ಅಂತ ಬಿಟ್ಬಿಟ್ಟಿದ್ವಿ ಸರ್ ನಾವಿಂದ ಸರ್.
ಹ್ಞೂ ಹ್ಞೂ
ಇಲ್ಲಿಕ್ಕೆ ಏನ್ಬಿಡು ಕೆಡಿಸ್ಬೇಕು, ಎಲ್ಲ ರೈತರು ಕೆಡಿಸಿದ್ರು, ನಾನಂತೂ ಕೆಡಿಸಲಿಲ್ಲ. ಬಂದಟ್ ಬರಲಿ, ಯಾಕಪ್ಪ ಅಂತಂದ್ರೆ ಬಂದಿದ್ದು ಉಣ್ ಮೊದ್ಲ ಬಂದಿದ್ದು ಉಣ್ಬೇಕು, ಹಿಂದೆಗಡೆಯಲ್ಲಿ ಬರಸಿಂದಿಲ್ಲ.
ಕೆಡ್ಸ್ಲಿಲ್ಲ. ಹ್ಞೂ
ಕೈ ಅಂತುತ್ತು ಬಾಯಾಗ ಇಟ್ಕೊಂತೀವಿ ಇಲ್ಲ ಅನ್ನೋದು ಬರಸಿಲ್ಲ.
ಹ್ಞೂ
ಈಗ ನಾವನ್ನ ಸುಳ್ಳು ಯಾಕೆ ಇದನ್ನ ಮಾಡ್ಬೇಕು ಸರ್ ಅಂತಂದು ನಾವು ಇನ್ನು ಬಿಟ್ಟಿವಿ ನೋಡಿ ಸರ್.
ಅವಾಗ ಕೆಡ್ಸಿದ್ರಿ ರೇಟ್ ಒಳ್ಳೆ ರೇಟ್ ಐತ್ರಿ.
ಚಲೋ ಹಾಂ ರೇ ಅಲ್ಲ ರೇಟ್ ಸಿಗಾಗಲ್ಲ ಸರ್, ರೇಟ್ ಸಿಗಲ್ಲ. ಎಲ್ಲ ರೈತರು ಕಲ್ತು ಬಿಡ್ತಾರೆ ಈಗ. ಯಾಕಂದ್ರೆ ನಾವು ಒಬ್ಬಿಬ್ಬರು ರೈತರು ಓಡೋದಕ್ಕೆ ಹತ್ತು ಮಂದಿ ರೈತರು ಓಡೋದಕ್ಕೆ ಹೆಂಗ?
ಹ್ಞೂ
ಈಗ ಈಗ ನಾವು ಮೂರ್ನಾಲ್ಕು ಮಂದಿ ಹತ್ತು ಮಂದಿ ಓಡೋದಕ್ಕೆ ಅದು ಮಾಲು ಜಾಸ್ತಿ ಬರ್ತೈತಲ್ಲ, ಹಂಗಾಗಿ ರೇಟ್ ಬಿ ಕಮ್ಮಿ ಆಗಿಬಿಡ್ತ ಅನ್ನೋಕೆ ಆ ಭರೋಸಿನ ಮೇಲೆ ನಾನು ಕೆಡಿಸಲಿಲ್ಲ ಸರ್.
ಹ್ಞೂ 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 ಹ್ಞೂ
ಇರಲಿ, ಇದ ಬೆಳೆನೇ ಇರಲಿ, ಅದಾಟ್ ಬರಲಿ, ಆ ಬಂದಷ್ಟು ಊಟ ಮಾಡೋಣ, ಹೆಚ್ಚಿಗೆ ಯಾಕೆ ವಿಚಾರ ಮಾಡೋಣ.
ಹ್ಞೂ
ಎಲ್ಲ ದೇವ್ರು ಕೊಟ್ಟೇನಲ್ಲ, ಚೆನ್ನಾಗೇ ಐತಿ. ಇನ್ನೊಬ್ರು ನಾವು ಹತ್ರ ಹೋಗಿ ನಾವು ವಿಚಾರ ಮಾಡ್ಬೇಕು ಕೇಳ್ಬೇಕು ಅನ್ನಂಗಿಲ್ಲಲ್ಲ.
ಹ್ಞೂ ಹ್ಞೂ
ನಾವೆಲ್ಲ ರೋಕಡಿ ಮಾಡ್ತೀವಿ.
ಹ್ಞೂ
ಇನ್ನೊಬ್ಬನ ಅಂಗಡಿಯಲ್ಲಿ ತರೋ ಬೀಜ ತರೋಲ್ಲ, ಗೊಬ್ಬರ ತರಲ್ಲ, ಎಲ್ಲ ರೋಕಡಿ ಹೋಗ್ತೀವಿ, ನಾವು ರೋಕಡಿ ಕೊಡ್ತಾ ಇರ್ತೀವಿ.
ಹ್ಞೂ
ಇನ್ನೊಬ್ಬರು ಹೋಗಿ ನಾವು ಕೇ ಕೈ ಕೈ ಒಡ್ಡಿ ಕೇಳಿ ಮಾಡೋಂಗಿಲ್ಲಲ್ಲ, ನಮ್ಮ ಹಿಡ್ತಕ್ಕೆ ನಾವು ಮಾಡಕತ್ತೀವಿ. ಅದ್ರ ಸಲುವಾಗಿ ನಾವು ಯಾವ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ.
ಹ್ಞೂ ಹ್ಞೂ
ಆದ್ರೆ ಅಡ್ಡಾಡಿದೀವಿ ನಾವು, ಪ್ರೇಮ ಬೀಜ ಹಾಕ್ಬೇಕು, ಇದನ್ನ ಹಾಕ್ಬೇಕು, ಬೀಜ ಸಿತ್ತಲ್ ಹಾಕ್ಬೇಕು ಅಂದ್ವಿ. ಆ ಬೀಜ ಬಂದಿದ್ದಿಲ್ಲ.
ಹ್ಞೂ
ಇದ ಪ್ರೇಮ ಬೀಜ ಐತಿ, ಇದು ಚಲೋ ಐತೆ ಅಂತ ಅಂತಂದ್ರೆ ಶಾಂತಿ ಹತ್ರ ತಂದಿವಿ ನಾವು.
ಹ್ಞೂ ಒಟ್ಟು ನೀವು ಕಾಮ್ ಎಲ್ಲ ಶಾಂತಿ ಅಂಗಡಿ ರೀ?
ಶಾಂತಿ ಅಂಗಡಿ ತರ್ತೇವ್ರಿ ಬೀಜ. ಯಾವತ್ತು ಬೀಜ ಯಾವತ್ತು ಮೆಕ್ಕೆಜೋಳ ಬೀಜ ಆಗಲಿ ಇವು ಆಗಲಿ ಗ್ಯಾರಂಟಿ ಇದ್ರೆ ತರ್ತೀವಿ ನಾವು, ಗ್ಯಾರಂಟಿ ಕೇಳಿ ತರ್ತೀವಿ ರೀ. ಅಲ್ಲಿ ಸ್ವಾಮಿ ಅಂತ ಅದಾರ ಅವ್ರ ಅಂಗಡಿಯಾಗ, ಅವ್ರ ಅಜ್ಜನ ಭೇಟಿಯಾಗಿ ಹಿಂಗೆ ದಿಂಗ್ರಿ ಅಂತ ಕೇಳಿ ಅವ್ರನ್ನ ನಾವು ತರ್ತೀವಿ ರೀ ಬೀಜನ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಏ ಇಲ್ಲ ಚೆನ್ನಾಗಾಗತ್ತೆ ಇದನ್ನ ಹಾಕ್ರಪ್ಪ ಅಂತ ಅಂತಂದ್ರೆ ಆಯ್ತು ರೀ ಅದನ್ನ ಹಾಕ್ತೀವಿ ಬಿಡ್ರಿ ಸರ್ ನೀವು ಹೇಳ್ದಂಗೆ.
ಹೆಂಗೆ ಪ್ಯಾಕೆಟ್ ರೀ ರೇಟ್?
ಇದನ್ನ ಎಂಟುನೂರು ಹಾಕ್ಯಾರ ನೋಡ್ರಿ, ಎಂಟ್ನೂರು ರೂಪಾಯಿ ಪ್ಯಾಕೆಟ್ ಹಾಕ್ಯಾರ.
ಎಂಟುನೂರು ರೂಪಾಯಿ. ಮತ್ತೆ ಗೊಬ್ಬರ ಏನು ಕೊಟ್ರಿ?
ಗೊಬ್ಬರ ಎರಡು ಸಲ, ಇದು ಒಂದು ಸಲ ಡಿ ಎ ಪಿ ಕೊಟ್ಟಿವ್ರಿ, ಅದು ಸ್ವಲ್ಪ ಯೂರಿಯಾ ಕಲ್ಸಂದ್ವಿ.
ಹ್ಞೂ.
ಮತ್ತೆ ಏನೈತಿ ಇಪ್ಪತ್ತು ಇಪ್ಪತ್ತು ಅದನ್ನು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಅದನ್ನೊಂದು ಚೀಲ ಕೊಟ್ಟಿವಿ, ಎರಡು ಚೀಲ ಕೊಟ್ಟಿವ್ರಿ.
ಹ್ಞೂ ಹ್ಞೂ.
ಎರಡು ಚೀಲ ಕೊಟ್ಟಿವಿ. ಒಂದು ಎರಡು ಮೂರು ಸಲ ಎಣ್ಣೆ ಹೊಡೆದಿವಿ.
ಯಾವ್ದು ಎಣ್ಣೆ ಹೊಡೆದಿರ್ಬೋದು ನೆನಪಿದ್ರೆ?
ಎಣ್ಣೆ ಒಂದು ಸ್ವಲ್ಪ ಮೊದ್ಲ ಸ್ವಲ್ಪ ಪೌಡ್ರು ಅದು ಮೋನ ಪಡಸ ಹೊಡೆದಿರಿ, ಅಂಥ ಕಿಮ್ಮತ್ನಾಗ ಏನು ಹೊಡೆದಿಲ್ಲ.
ಹಾಂ ಹಾಂ.
ಅದನ್ನ ಹೊಡ್ಸಿವ್ರಿ. ಆಗ ಯಾಕೆ ಬೇಕು ಬಿಡು ಈಗ ಏನಂತ ಬೆಳೆನ ಹಂಗೆ ಮೈ ತುಂಬ ಇಲ್ಲ ಅನ್ನೋದಕ್ಕೆ ದುಬಾರಿದು ಹೊಡೆದಿಲ್ಲ ರೀ.
ಹಾಂ ಹಾಂ.
ಆಗ ಸುಮ್ಮನೆ ಸಾಧಾರಣ ರೀತಿ ಹೊಡೆದಿವಿ, ಚೆನ್ನಾಗೈತಿ. ಏನು ಯಾಕಂದ್ರೆ ನಾಲ್ಕು ಗಾಡಿ ಸಗಣಿ ಗೊಬ್ಬರ ಹೇರಿನಿ ಬೇಸಿ ತುಳ್ದು ತುಳ್ದು, ಅದ್ರ ಸಲುವಾಗಿ ಪೀಕ್ ಚೆನ್ನಾಗೈತಿ.
ಹ್ಞೂ ಹ್ಞೂ. ಹ್ಞೂ.
ಅದಕ್ಕೇನು ಅದ್ರ ಸಲುವಾಗಿ ಏನು ಇನ್ನೊಮ್ಮೆ ಮಾಡೋಂತಾಗೈತೆ ರೀ ಹೊಲ ನೀನು ನೋಡ್ಬೇಕು ಸರ್.
ಹ್ಞೂ.
ಅದಕ್ಕೆ ಇನ್ನೊಮ್ಮೆ ಇದು ಈಗ ಎಡ ಆಗೈತೆ, ಇನ್ನೊಮ್ಮೆ ಮಾಡ್ಬೇಕು ಅನ್ನೋದು ಮನುಷ್ಯನಾಗ ಇಟ್ಕೊಂಡಿನಿ.
ಹ್ಞೂ.
ಮೆಕ್ಕೆಜೋಳ ನಾವು
ಅಲ್ಲ, ಎಡ ಐತೆ ಅಂತಂತೀರಿ, ನೂರು ಪ್ಯಾಕೆಟ್ ಆಗುತ್ತಾ? ಬಲ ಅಂದ್ರೆ ನಿಮ್ಗೆ ಎಷ್ಟು ಆಗ್ಬೇಕು?
ನೂರು ಪ್ಯಾಕೆಟ್ ಮುನ್ನೂ ಇದು ನಮಗೆ ದೇಡ್ನೂರು ಆಗ್ಬೇಕಾಯ್ತು ರೀ. ಇದು ದೇಡ್ನೂರು ಆಗ್ಬೇಕಾಯ್ತು.
ದೇಡ್ನೂರು ಆಗ್ಬೇಕು ರೀ.
ಅದ್ರ ಸಲುವಾಗಿ ದೇಡ್ನೂರು ಪ್ಯಾಕೆಟ್ ಆಗ್ಬೇಕಾಯ್ತು ರೀ.
ಇಷ್ಟೇ ಹೊಲ್ದಾಗ ದೇಡ್ನೂರು ಪ್ಯಾಕೆಟ್ ರೀ?
ನಮಗೆ ನೂರು ಪ್ಯಾಕೆಟ್ ಆದ್ರೆ ಗಿಡಕ್ಕೆ ಆಗ್ಬೋದು ಸ್ವಲ್ಪ ಹೆಚ್ಚು ಕಮ್ಮಿ ಮೇಲೆ.
ಎಷ್ಟು ಆಗ್ಬೋದು ರೀ ನೂರು ಪ್ಯಾಕೆಟ್ಗೆ ಆದ್ರೆ ಈ ರೇಟ್ಗೆ ಎಷ್ಟು ರೊಕ್ಕ ಸಿಗ್ಬೋದು?
ಈ ರೇಟಿಗೆ ನೂರು ಪ್ಯಾಕೆಟ್ ಅಂತ ಅಂತಂದ್ರೆ ನಮಗೆ ಈಗ ಮೂರು ಸಾವಿರ ಮಾರಿದ್ರೂ ಗಿಡ್ತತಲ್ರಿ. ಆಗ ಅಂತ ಹೇಳಿ ನಾವು
ಎಷ್ಟು ಖರ್ಚು ಆಗ್ಬೋದು ರೀ, ಎಷ್ಟು ಲಾಭ ಆಗ್ಬೋದು?
ಆಗ್ಬೋದು ರೀ. ಡೇ ನಮಗೆ ಡೈರೆಕ್ಟ್ ನಾವು ಮಾಡಿದಕ್ಕೆ ಒಂದು ಕಮ್ಮ ಅಂತಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಾಡಿರ್ತೀವಿ.
ಹ್ಞೂ.
ಒಂದು ಅರವತ್ತು ಒಂದು ಐವತ್ತು ನಲ್ವತ್ತೈವತ್ತು ಸಾವಿರ ಒಂದು ಐವತ್ತು ಸಾವಿರ ಉಳಿಬೇಕು ರೀ. ಒಂದು ಎಪ್ಪತ್ತು ಎಂಬತ್ತು ಸಾವಿರಕ್ಕೆ ಆಗ್ಬೇಕು ಇದು.
ಹ್ಞೂ ಹ್ಞೂ. ಒಟ್ಟು ಕನಿಷ್ಠ ಒಂದು ಲಕ್ಷ ರೂಪಾಯಿ ಇಟ್ಕೊಂಡ್ರಿ.
ಹಾಂ, ಲಕ್ಷ ರೂಪಾಯಿಗೆ ಆಗ್ಬೇಕು ರೀ. ಅಷ್ಟು ಆಗ್ಬೇಕು ರೀ. ರೇಟ್ ಆತಪ್ಪ ಅಂದ್ರೆ ಅಟ್ ಅದೇ ಆಗತ್ತೆ, ಮತ್ತೇನು ಬಿಟ್ಟು ಬಿಟ್ಟು ಆಗುತ್ತೆ, ಅಟ್ ಆಗಲೇಬೇಕು.
ಹಾಂ ಹಾಂ ಹಾಂ. ಹಾಂ ಹಾಂ.
ರೇಟ್ ಆಯ್ತಪ್ಪ ಅಂತಂದ್ರೆ ಲಕ್ಷ ರೂಪಾಯಿಗೆ ಆಗುತ್ತೆ ಅನ್ನೋ ಹೇಳಕ್ಕೆ ಬರಲ್ಲ. ಮಾರ್ಕೆಟ್ ಈ ಮೂರು ಐತಿ ನಾಲ್ಕು ಆಗ್ಬೋದು ಅನ್ನೋದು ಇಟ್ಕೊಂಡ್ವಿ ನಾವು ಬರಸು.
ನಾಲ್ಕಾದ್ರೆ ಇನ್ನೂ
ರೇಟ್ ಜಾಸ್ತಿ ಆಗಿಬಿಡ್ತತ್ತಲ್ರಿ ಸರ್.
ಹ್ಞೂ.
ಹಂಗಾಗಿ ನಾವು ಅದರಿಂದ ಯಾಕೆ ಕೆಡಿಸ್ಬೇಕಂತಂದು ಇದು ಕೆಡ್ಸಿ ಬಿಟ್ಟಿದ್ದೇ ಲಾಭ ನಮ್ಗೆ.
ಈ ಬಿಟ್ಟಿದ್ದ ನಿಮ್ಗೆ ಲಾಭ ಆತು.
ಎಷ್ಟಾಗಲಿ ಮುಂದೆ ಬಂದು ಉಣ್ಬೇಕು, ಹಿಂದೆಗಳದ್ದು ಲಾಭ ಅಲ್ಲ.
ಹ್ಞೂ. ಇದನ್ನ ಯಾವ ತತ್ತಿ ಹಾಕಿದ್ರೆ ಲಾಭ ಅಂತೀರಿ ಉಳ್ಳಾಗಡ್ಡಿನ?
ಇದು ರೋಣಿ ಮಳೆ ಮುಂದೆ ಹಾಕ್ಬೇಕು ಸರ್.
ಹ್ಞೂ
ರೋಣಿ ಮಳೆ ಮುಂದೆ ಹಾಕಿದ್ರೆ ತತಿ ನಮ್ಗೆ.
ಹ್ಞೂ.
ರೋಣಿ ಮಳೆ ಮುಂದೆ ಹಾಕಿದ್ನಪ್ಪ ಅಂತಂದ್ರೆ, ಯಾಕಂದ್ರೆ ಬಿಸಿಲು ಇರ್ತೈತೆ ರೀ, ಅದ್ರ ಮುಂದೆ ಹಾಕಕ್ಕೆ ಅಗಿ ನಿಲ್ಲಾಗಲ್ಲ.
ಹ್ಞೂ.
ರೋಣಿ ಮಳೆ ಕಲಿತೈತಪ್ಪ ಅಂದಾಗ ಹಾಕಿಬಿಟ್ರೆ ಸ್ವಲ್ಪ ಅಲ್ಲಿಗೆ ತಂಪು ಕೊಡ್ತಾ.
ಹ್ಞೂ.
ಹಂಗಾಗಿ ನಾವು ರೋಣಿ ಮಳೆ ಹಾಕಿಬಿಡ್ತೇವೆ ರೀ.
ಹ್ಞೂ.
ಮೆರುವಿನ ಮಳೆ ಹಾಕಿದ್ರೆ ಮ್ಯಾಲೆ ಬಿದ್ರೆ ಬಿಡ್ತೈತೆ ಬೀಜ ರೀ.
ಹ್ಞೂ.
ಹಂಗಾಗಿ ಏನಾಗುತ್ತೆ, ಎಲ್ಲ ರೈತರು ಕಲಿತೀವಿ, ಸ್ವಲ್ಪ ಮುಂದೆ ಹೋಗ್ಬೇಕು.
ಹ್ಞೂ ಹ್ಞೂ.
ಮನುಷ್ಯನಿಗೆ ಆಸೆ ಐತಲ್ರಿ, ಆಸೆ ಕಡೆಗೆ ಉಟ್ಬಿಟ್ಟೈತಿ ಇದು ಜೀವನ.
ಹಾಂ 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 ಹಾಂ.
ಅದ್ರ ಸಲುವಾಗಿ ಸ್ವಲ್ಪ ಮುಂದೆ ನಾವು ಹೋಗಂತಾಗ ಹಾಕಿಬಿಡ್ತೀವಿ ರೀ ಸರ್ ಇದನ್ನ.
ಎಷ್ಟು ದಿನಕ್ಕೆ ಕಟಾವ್ಗೆ ಬರುತ್ತೆ?
ಇದು ಈಗ ನೋಡ್ರಿ, ಇನ್ನು ಇನ್ನೂ ಇಪ್ಪತ್ತು ದಿನದಾಗ ಒಂದು ಮೂರುವರೆ ತಿಂಗಳಿಗೆ ಕಟಾವು ಮಾಡಲೇಬೇಕು. ಮೂರುವರೆ ತಿಂಗಳಿಗೆ ಮಾರ್ಕೆಟಿಗೆ ಇರ್ತದೆ ನಮಗೆ.
ಹ್ಞೂ ಹ್ಞೂ.
ನಾ ಮೂರು ಮೂರುವರೆ ತಿಂಗಳಿಗೆ ಇದಂತ್ರ ಆಗಿ ಈಗಲೇ ಇನ್ನೂ ಇಪ್ಪತ್ತು ದಿನದಾಗ ಅಲ್ಲೇ ಹೋದಿರ್ತೀವಿ ನೋಡಿ ಸರ್.
ಇದು
ಬೇಕಾದ್ರೆ ಬಂದಿನ ಚೀಲ ನೋಡ್ಕೋಬೋದು ನೀವು, ನೋಡ್ಬೋದು ಸರ್.
ಹ್ಞೂ ಹ್ಞೂ.
ನಮಗೇನು ತಪ್ಪಲ್ಲ, ಬಂದು ನೋಡ್ಕೊ ರೈತರು ಹಿಂಗೆ ಬೆಳೆದೀವಿ.
ಹ್ಞೂ.
ನೀವು ಒಂದು ಸ್ವಲ್ಪ ಒಯ್ರಿ ಸರ್. ಅದು ಏನು ಊಟ ಮಾಡೋದಕ್ಕೆ ಏನೈತಿ, ದೇವ್ರು ಕೊಟ್ಟಾನ. ಹಾಂ, ಹಾಂ, ದೇವ್ರು ದೇವ್ರು ಕೊಟ್ಟನ ಸರ್, ಊಟ ಮಾಡ್ರಿ, ಏನಾಗುತ್ತೆ?
ಎಲ್ಲ ಏನಂತೀರಿ?
ಎಲ್ಲ ರೈತರಿಗೆ ಎಲ್ಲ ಒಬ್ಬೊಬ್ಬೊಬ್ರು ಕೊಡ್ಬೇಕು ರೀ.
ಹ್ಞೂ.
ನಾವತ್ತು ಬೆಳೆದೀವಿ ಅಂತಂದು ನಾವು ಊಟ ಮಾಡ್ಬೇಕು, ನಾವು ನಾವು ಮಾಡಬಾರ್ದು. ಎಲ್ಲರಿಗೆ ಕೊಟ್ರೆ ಭೂಮಿ ತಾಯಿ ಬೆಳಿತಾಳೆ. ಅದೇನಂತಾರೆ, ಹೊಲ ಹೊಲ ಬೆಳೆದ್ರೆ ಒಲೆ ತಿಂದ್ರೆ ಸಾವಾಗ್ಲಂತೆ.
ಹೊಲ.
ಹ್ಞೂ, ಹೊಲ ಬೆಳೆದ್ರೆ ಒಲೆ ತಿಂದ್ರೆ ಸಾವಾಗ್ಲಂತ ಶಾಸ್ತ್ರ ಮಾಡೈತಿ.
ಹಾಂ, ಶಾಸ್ತ್ರ.
ಹಾಂ, ಈಗ ನಾವು ಮುಚ್ಚಿ ಇಟ್ಕೊಂಡು ಏನಾಗುತ್ತೆ, ಅದು ಆಗಾಗಲ್ಲ.
ಹ್ಞೂ.
ಬಚ್ಚಿ ಅದನ್ನ ಮುಚ್ಚಿ ಕೊಟ್ಟನಪ್ಪ ಅಂತಂದ್ರೆ ಒಂದು ರೊಟ್ಟ್ಯಾಗ ರೊಟ್ಟಿ ಕರ್ಕೊಂಡು ಊಟ ಮಾಡ್ಬೇಕಂತ. ಇವತ್ತು ಯಾರು ಯಾರಲ್ಲಿ ಕೊಡ್ಬೇಕು, ಬರ್ತಾರಪ್ಪ ಅಂತಂದ್ರೆ ಇಲ್ಲ ಅಂತ ಕಳ್ಸ್ಬಾರ್ದು. ಇಲ್ಲ ಅಂತ ಕಳ್ಸಿದ್ದು ಇಲ್ಲ ಅನ್ನೋಗಾಗ್ಬೇಕತ್ರಿ. ಅದು ನಾವು ಕೊಡ್ಬೇಕು, ಕೊಟ್ಟದ್ದು ಎಲ್ಲದೂ ಕಾಯ್ಕೊಂತ ಹೋಗುತ್ತೆ. ಒಂದು ಮಕ್ಕಳಿಗೆ ಫಲ ಸಿಗ್ತತ, ಅವ್ರಲಿಂದ ಅದು ಬೆಳಕಂತ ಹೋಗುತ್ತೆ. ಈಗ ನೋಡು, ನಾವು ಕೊಟ್ಟಿವಿ, ದೇವ್ರ ಹತ್ರ ದುಡ್ಕೊಂಡಿವಿ, ಮಗ ನೌಕರಿ ಮಾಡ್ತಾನೆ ತಿಂಗಳ ತಿಂಗಳ ತಗೊಂಡ್ರಿ.
ಈಗ ಇದೇ ಹೊಲ್ದಾಗ ಎಲ್ಲ ನೀವು ಮಕ್ಕಳಿಗೆಲ್ಲ ಓದಿಸಿ?
ಇದೇ ಹೊಲ್ದಾಗ ಮಾಡಿ ಎಲ್ಲ ಮಕ್ಕಳು ಓದಿಸಿವ್ರಿ. ಮಾಸ್ತರ್ ನೌಕರಿ ಮಾಡ್ತಾನೆ ನೋಡಿ, ಜೀವರಿಗೆ ಅದನ್ರಿ, ಇದು ಕಲಬುರಗಿ ಹತ್ರ ಜೀವರ್ಗಿ ಜೀವರ್ಗಿ ತಾಲೂಕಿನ ಮಗ್ಳು ಹಳ್ಳಿಯಲ್ಲಿ ಹಾಕ್ಯಾರ್ರಿ.
ಜೀವರಿಗೆಲ್ಲ. ಹಾಂ ಹಾಂ ರೀ.
ಈ ತಿಂಗಳ ನಾ ಐವತ್ತು ಐವತ್ತೈದು ಐವತ್ತೇಳು ಸಾವಿರ ರೂಪಾಯಿ ಸಂಬಳ ಐತ್ರಿ ತಿಂಗಳ ತಿಂಗಳ ಐವತ್ತು.
ಹ್ಞೂ ಹ್ಞೂ. ಮತ್ತೆ ಇವು ಹೆಣ್ಮಕ್ಳು ಓದಿಸಿರಿ?
ಹಾಂ, ಹೊಸು ಓದಿಸಿವ್ರಿ. ಒಬ್ಬಾಕಿ ಈಗಿನ ಇದನ್ನ ಬಿ ಎಡ್ ಮಾಡ್ಯಾಳ, ಹಿಂಗೆ ಇದನ್ನ ಇಂಜಿನಿಯರ್ ಬ್ಯಾಂಕ್ನಾಗ ಅಲ್ಲಿ ತನಕ ಓದಿಸಿವ್ರಿ. ಕ್ಯಾಶ್ ಕೊಟ್ಟಿರ್ಬೇಕು, ಅಲ್ಲಿ ತನಕ ನೌಕರಿ ಓದಿಸಿ ಓದಿಸಿವ್ರಿ.
ಹಾಂ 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 ಹಾಂ.
ಮಕ್ಕಳು ಓಸು ಓದಿಸಿವ್ರಿ, ಅಷ್ಟ್ರು ಓದಿಸಿವಿ.
ಹಾಂ.
ಎಲ್ಲ ಮೊಮ್ಮಕ್ಳು ಸಹಿತ ಒಬ್ಬೊಬ್ರು ಇಲ್ಲೇ ಅದಾರ, ಅವ್ರನ್ನ ಸಾಲಿ ಹಚ್ಕೊಂಡಿವಿ.
ಹ್ಞೂ ಹ್ಞೂ.
ಎರಡು ಮೊಮ್ಮಕ್ಳು, ಒಂದು ಎರಡು ಮೊಮ್ಮಗಳು, ಒಂದು ಗಂಡು, ಎರಡು ಎರಡು ಮೊಮ್ಮಗಳು ಎಲ್ಲ ಇದು ಹೊಲ್ದಾಗ ಬೆಳಿತೇವ್ರಿ.
ಇದೇ ಹೊಲ್ದಾಗ ಎಲ್ಲ ಬೆಳೆದ್ರೆ?
ನಾವು ಏನು ಎರಡು ಎರಡೂವರೆ ಎಕರೆದಾಗ ತೊಗೊಂತೇವ್ರಿ. ಮತ್ತೊಂದು ಹೈನುಗಾರಿಕೆ ಮಾಡ್ಕೊಂಡವ್ರಿ, ಅದು ಚಲೋ ಐತಿ.
ಅಲ್ಲ, ಇದು ಒಟ್ಟು ನಿಮ್ಗೆ ಇರೋದೇ ಎರಡೂವರೆ ಎಕರೆ ರೀ?
ಎರಡೂವರೆ ಎಕರೆ ಐತ್ರಿ. ಆ ಕಡೆ ಮೊಸರು ಐತಿ, ಅದನ್ನ ತಮ್ಮ ಮಾಡ್ಕೊಂತಾನ ಸರ.
ಹಾಂ ರೀ.
ಅದನ್ನ ನಾವು ಮಾಡಿಲ್ಲ ಈಗ.
ಹಾಂ ಹಾಂ.
ಅದನ್ನ ಅದನ್ನ ಈಗ ಅಲ್ಲೇ ಮೂರ್ನಾಲ್ಕು ಆಕಳ ಒಂದು ಮೂ ಒಂದು ಎರಡು ಆಕಳ ಅದಾವ್ರಿ, ದೊಡ್ಡ ಒಂದು ಮೊಣಕೈತಿ.
ಹೈನುಗಾರಿಕೆ ಅಂದ್ರೆ ಏನೇನು ಐತ್ರಿ?
ಆ ಎರಡು ಎರಡು ದರ್ಶಿ ಆಕಳ ಅದಾವ.
ಹ್ಞೂ ಹ್ಞೂ
ಆ ದಿನ ಒಂದು ಮುಂಜಾನೆ ಒಂದು ಎಂಟು ಒಂಬತ್ತು, ಸಂಜೆಲಿ ಎಂಟು ಒಂಬತ್ತು ಐನ ಈಗ ಹಾಲು ಹಾಕ್ತೇವ್ರಿ.
ಹ್ಞೂ
ಅದರಿಂದ ಚಲೋ ಆಕ್ಯಂತ ಹೊಂಟವ್ರಿ. ಈಗ ಎರಡು ಗೊಬ್ಬ ಅದಾವ, ಇನ್ನೊಂದು ಹದಿನೈದು ದಿನದಾಗ ಈತವ್ರಿ.
ಹ್ಞೂ.
ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಐನ ತೊಗೊಂಬಿಡ್ತೀವಿ ಅದು ಇದ್ದಾಗ.
ಒಂದರಿಂದ ಒಂದೂವರೆ ಲಕ್ಷ ಐನ?
ಹಾಂ, ಒಂದೂವರೆ ಲಕ್ಷದ ರೂಪಾಯಿ ಐನ ತೊಗೊಂಬಿಡ್ತೇವ್ರಿ ಒಂದು ಸೂಲ್ಯಾಗ.
ಹಾಂ ಹಾಂ
ಅದು ಶಂಟಿ ಪ್ಯಾಟಿ ಎಲ್ಲ ನಡಿತೈತಿ ಸರ್.
ಹಾಂ ಹಾಂ.
ಹಂಗಾಗಿ ಅದು ಅಟ್ ಮಡ್ಕ್ಯಂತ ಹೊಂಟೇವ್ರಿ ಸರ್.
ಆಮೇಲೆ ಸೆಗಣಿ ಗೊಬ್ಬರ ಇದಕ್ಕೆ ಬಳಸ್ಕೊಂಬಿಡ್ತಾರೆ.
ಹಾಂ, ಸಗಣಿ ಗೊಬ್ಬರ ಆಕತ್ರಿ. ಆ ವರ್ಷಕ್ಕೆ ನಾಲ್ಕೈದು ಗಾಡಿ ಸಗಣಿ ಗೊಬ್ಬರ ಆಗುತ್ತಾ.
ಹಾಂ
ಅದನ್ನ ನಾವು ಇದು ಹೊಲಕ್ಕೆ ಹಾಕ್ತೀವಿ, ಅದರಲ್ಲಿ ಬೆಳ್ಕೊಂತೀವಿ, ಅದರಲ್ಲಿ ಚಲೋ ಆಗುತ್ತೆ ರೀ.
ಹಾಂ ಹಾಂ.
ಇನ್ನೊಬ್ರು ನಾವು ಸಗಣಿ ಗೊಬ್ಬರ ಕೊಡೋದು ಏನೈತಿ, ನಾವು ಹಾಕ್ಯಂದ್ರೆ ಐವತ್ತು ಅನ್ನಕ್ಕೆ ಇದು ಮಾಡ್ತೀವಿ ಸರ್ ನಾವೆಲ್ಲ.
ಹ್ಞೂ. ಹೆಂಗೆ ಅನ್ಸುತ್ತೆ ರೀ ಒಟ್ಟು ಇದು ನಿಮ್ಗೆ ಉದ್ಯೋಗ?
ಏ ಚಲೋ ಆಗುತ್ತಲ್ರಿ. ಈಗ ದುಡಿದ್ರೆ ನಾವು ಇನ್ನೊಬ್ರು ಹೊರಗೆ ಹೋಗಲ್ಲ, ಇನ್ನೊಬ್ರು ಹೊರಗೆ ಹೋಗಲ್ಲ, ಇನ್ನೊಬ್ರದ್ದು ಬದಿಗ್ನ್ಯಾಗ ಹೋಗಲ್ಲ.
ಹ್ಞೂ ರೀ.
ನಮ್ದ್ರ ನಾವು ದುಡ್ಕೊಂತೀವಿ, ನಾವು ಮಾಡ್ಕೊಂತೀವಿ, ಹೋಗ್ತಿರ್ತೀವಿ.
ಹ್ಞೂ.
ಇಲ್ಲಕ್ಕ ನಾವು ಇನ್ನೊಬ್ರು ಇನ್ನೊಬ್ರು ಅಯ್ಯೋ ಹೊಲ ಮತ್ತು ಪ್ಲಾನ್ ಮಾಡಿ ಎರಡು ಎಕರೆ ನಮ್ಮ ಟೈಮಿಗೆ ಸರಿ ಮಾಡಿ ಅದು ಆದ್ರೆ ಬೆಳಿತೈತೆ ರೀ.
ಇದೇನು ಪ್ಲಾನ್ ಮಾಡೇ ಮಾಡ್ಬೇಕಂತೀರ ಏನಾದರೂ?
ಆಗ ಯಾವಾಗ ಬೇಕು ಆವಾಗ ಹಾಕ್ತೀರಿ, ಬೆಳೆಯೋದಾಗ ಆಗಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ತತಿ ಎರಡು ತತಿ ಏನು ದೀಪಾವಳಿ ಮಾಡಿ ಈ ಮುಂಗಾರು ನಾವು ಹಿಂಗೆ ಹಿಂಗಾರಿ ಮಾಡೋದು, ದೀಪಾವಳಿ ಮಾಡಿ ಮಾಡಲಿ ಎಲ್ಲ ಪೀಕು ರೋಗ ಇಲ್ಲ, ಎಲ್ಲ ಚಲೋ ಆಗಿ ಬರುತ್ತೆ.
ಹ್ಞೂ ಹ್ಞೂ.
ದೀಪ ಮುಂದೆ ರೋಣಿ ಮಳೆ ಕಲಿಯಾಗ ಮಾಡಲಿ ಸರ್, ಅದು ಚೆನ್ನಾಗಿ ಬರ್ತದೆ.
ಒಟ್ಟು ರೋಣಿ ಮುಂದೆ ಮಾಡಿದ್ರೆ ಓಣ್ ತುಂಬ ಕಾಳು ಅಂತಾರಲ್ಲ, ಅದ್ರ ಬಗ್ಗೆ ಅಂತೀರ?
ಹಾಂ ಹಾಂ ಹ್ಞೂ ಸರ್, ರೋಣಿ ಮಳೆ ಅಂತ ಮಾಡಿದ್ರೆ ಓಣಿ ತುಂಬ ಕಾಳು ಅಂತ ಅನ್ಸ್ಕೊಳತ್ತೆ ಸರ್.
ಹಾಂ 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 ರೀ.
ಹಂಗಾಗಿ ಏನೈತಿ ಚಲೋ ಆಗಿ ಬ ಪೀಕ್ ಬರ್ತಿರ್ತ, ಚಲೋ ಬೆಳೆ ಬರ್ತೈತೆ ರೀ ಸರ್.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ.
ಹಂಗಾಗಿ ಏನೈತಿ ರೋಣಿ ಮಳೆ ತತಿ ರೀ, ಎರಡು ತತಿ ಬರ್ತೈತೆ, ಹಗಲಲ್ಲ ಅಲ್ಲ ಅದು.
ಎರಡು ತತ್ತಿ ರೀ. ಹ್ಞೂ ಹ್ಞೂ
ನಾವು ರೋಣಿ ಮಳೆ ಮಾಡಿದಾಗ ತತಿ ಒಳ್ಳೆ ಚೆನ್ನಾಗಿ ಇರ್ತತ.
ಹಾಂ ಹಾಂ ಹಾಂ.
ಹಾಗೆ ಹಂಗಾಗಿ ರೋಗ ಕಮ್ಮಿ ಆಗತ್ತ, ತಲೆ ಸುಡಾಗಲ್ಲ, ಚೆನ್ನಾಗಿ ಬರ್ತೈತೆ.
ಹ್ಞೂ ರೀ. ಹ್ಞೂ ರೀ.
ಹ್ಞೂ ರೀ.
ಹ್ಞೂ.
ಚಲೋ ಆಗುತ್ತೆ ರೀ. ಅಲ್ಲಿ ಮಾಡ್ಕ್ಯಂತ ಬಂದಾಗ ಚಲೋ ಆಗ್ತತ್ರಿ.
ಹ್ಞೂ ಹ್ಞೂ.
ಹ್ಞೂ ರೀ.
ಈಗ ನಮ್ಮಂಥ ಯುವಕರಿಗೆ ಏನು ಹೇಳ್ತೀರಿ, ಈ ಥರ ಹೊಲ್ದಾಗ ದುಡಿದ್ರೆ ಹೆಂಗೈತಿ ಅಂತ ಏನು ಹೆಂಗೆ ಹೇಳ್ತೀರಿ?
ಇಲ್ಲ ಅಲ್ಲ ರೀ, ಚಲೋ ಚಲೋ ದುಡ್ದು ಚಲೋ ಹೊತ್ತಿಗೆ ಮಾಡ್ಕ್ಯಂತ ಹೋದ್ರೆ ಎಲ್ಲ ಚಲೋ ಆಗ್ತತ್ರಿ.
ಹಾಂ ಹಾಂ.
ಎಲ್ಲ ಆಗ ಮಾಡ್ಲಾರ್ದ ಯಾವತ್ತೂ ಬರಾಗಲ್ಲ. ಈ ಮುಂಜಾನೆ ಬರ್ಬೇಕು.
ಮಾಡ್ಲಾರ್ದ ಯಾವುದು ಬರಲ್ಲ.
ಮತ್ತೆ ನಾವು ಗಂಡ ಹೆಂಡ್ರು ಪೇಚಾಡ್ಕೆ ಅಂತ ಮಾಡಿರಕತ್ತ ಮನ್ಯಾಗ ಕುಂತು ಎಲ್ಲಾರ ಮಾತು ಕಾಟಿ ಕುಂತು ಮಾತು ಹೇಳಿರಿ ಯಾವ್ದಾಗತ್ತೆ ರೀ?
ಹ್ಞೂ
ಯಾವ್ದಾಗ್ಲಾರ್ದ್ರಿ. ಅದು ದುಡಿಬೇಕು, ಶ್ರಮ ಪಟ್ರ ಅದೇನೇ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದಾರ್ರಿ.
ಹ್ಞೂ ಹ್ಞೂ
ಆಗ ನಾವು ಮನ್ಯಾಗ ಕುಂತ್ಕೊಂಡು ಬಿಸಿಲು ಐತಿ ನೆರಳು ಐತಿ ಆಗ ಮಾಡ್ಬೇಕು. ಮಾಡಿದಪ್ಪ ಅಂತಂದ್ರೆ ಬಂದೇ ಬರ್ತೈತಿ, ಇಲ್ಲಕ್ಕೆ ಯಾವುದು ಬರ್ಲಾರ್ದು.
ಹ್ಞೂ
ದುಡಿಬೇಕು. ದುಡಿದು ಯಾವುದು ಭೂಮಿ ತಾಯಿ ಇಟ್ಕೊಳಂಗಿಲ್ಲ.
ಹ್ಞೂ.
ಆಕೆ ಏನು ಬೇಕಾದಾಗ ಸಾಕವಲ್ಲ ಕೊಡುತ್ತಾಳೆ. ನಾವು ಒಂದು ಪಟ್ಟು ಮಾಡಿದ್ರೆ ಆಕೆ ನಾಲ್ಕು ಪಟ್ಟು ಜಾಸ್ತಿ ಕೊಡ್ತಾಳೆ, ಐದು ಪಟ್ಟು ಕೊಡ್ತಾಳೆ ಆಕೆ. ನಾನು ಒಂದು ಪಟ್ಟು ಹಾಕಿದ್ರೆ ನಾಲ್ಕು ಪಟ್ಟು ಜಾಸ್ತಿ ಕೊಡ್ತಾಳೆ ಭೂಮಿ ತಾಯಿ.
ಒಟ್ಟು ದುಡಿದ್ರೆ.
ನಾವು ಹ್ಞೂ ಹಾಂ ಅದು ನಮ್ಮ ಹಣೆ ಬರ ರೀ. ಬೆಳಿಬೇಕನ್ನೋ ನಮ್ಮ ಹತ್ರ ಬೇಕು. ಆಗ ಈ ಕುಂದ್ಕೊಂಡು ಒಂದು ಮಾತು ಹೇಳಿದ್ರೆ ಅದು ಬರೋದು ಎಲ್ಲಿದೆ ಬರ್ತೈತೆ?
ಹ್ಞೂ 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 ಹ್ಞೂ
ಹಾಂ ಹಾಂ ನಮ್ಮ ಹೊಲ ಬೆಳಿಲ್ಲ ಅಂತಾರೆ ಒಬ್ಬೊಬ್ಬರು.
ಹ್ಞೂ
ಕುಂತ್ಕಂದ್ರೆ ಎಲ್ಲಿದೆ ಬರ್ತೈತೆ? ಕುಂತ್ಕಂದ್ರೆ ಹನುಮಂತನ ಹೊಲ ಬೇಸಿ ಐತಿ, ಹನುಮಂತನ ಹೊಲ ಬೆಳ್ದೈತೆ ಅಂತಂದ್ರೆ ಎಲ್ಲಿದೆ ಬರ್ತೈತೆ? ಏ ದುಡಿದ್ರೆ ಬರ್ತೈತೆ ರೀ. ಆಗ ದುಡ್ಲದೆ ನಾ ಅದನ್ನ ಚಲೋ ಐತಿ, ನನ್ ಚಲೋ ಇಲ್ಲ. ಹೊಲದಾಗ ಏನು ಇರಾಗಲ್ರಿ, ಭೂಮಿಯಲ್ಲಿ ದುಡ್ದಲ್ಲಿ ಇರ್ತೈತಿ.
ಹ್ಞೂ. ಒಟ್ಟು ಹೊಲ್ದಾಗ ಏನಿಲ್ಲ, ನಾವು ದುಡಿದ್ರೆ ಐತೆ.
ದುಡ್ದು ದುಡಿದ್ರೆ ಬರ್ತೈತ್ರಿ. ಯಾವಾಗಲಿ ಅದನ್ನ ಬಾಳೆ ಸರಿ ತಕ್ಕಾಗ ಮಾಡಿದ್ರೆ ಬರ್ತೈತಿ. ಆಗ ಏ ಹನುಮಂತ ಬೆಳೆದನಪ್ಪ, ಹನುಮಂತಂದು ಅಷ್ಟೇ ಬೆಳೆದೈತೆ, ಹೊಲ ಚಲೋ ಐತಿ, ಏನು ಸಂಬಂಧ ಇಲ್ಲ. ದುಡಿಬೇಕು, ದುಡಿದ್ರೆ ಎಲ್ಲರದು ಬರ್ತೈತಿ. ದುಡಿಲಾರ್ದ ಯಾವುದು ಬರೋಗಲ್ರಿ ಸರ್.
ಹ್ಞೂ.
ಹಂಗಾಗಿ ಏನೈತಿ ಚೆನ್ನಾಗೈತೆ. ಅನ್ನೋ ಒಂದು ಕಾ ಹಂಗೈತ್ರಿ. ಈಗ ಮಗ್ಳು ಹೊಲ್ದವ್ರು ಏನು ಹೇಳಿದ್ರಿ ಕೆಡಿಸ್ಬಿಡ್ತೀನಿ ಅಂತ, ಏ ಅದೇ ಚಲೋ ಆಕತ್ತ ಬ್ಯಾಡ ಹನುಮಂತ, ನೀ ಇನ್ನ ಬಿಡು ಹನುಮಂತ ಅಂತ ಹೇಳಿದ್ರೆ ಅದು ಸೊಲೆ ಬಿಟ್ಟಿವಿ ಸರ್ ನಾವು.
ಬಿಟ್ರೆ ಬಿಟ್ಟಿದ್ಕೆ ಇವತ್ತು ಒಳ್ಳೆ ರೇಟ್ ಐತಲ್ರಿ.
ಇಲ್ಲಕ್ರ ಇಲ್ಲಕ್ರ ಕೆಡಿಸ್ಬಿಡ್ತಿದ್ರಿ ಸರ್. ಹಾಂ ಒಳ್ಳೆ ರೇಟ್ ಐತಲ್ರಿ ಸರ್. ಅದರಿಂದ ಅದು ನುಕ್ಸ್ಕೊಂಡ್ ಹೋಗ್ಬಿಡ್ತೈತ.
ಹಾಂ ಹಾಂ.
ಈಗ ಸಾವಿರ ರೂಪಾಯಿ ಮಾರದಂಗ ಮೂರು ಸಾವಿರ ಮಾರದಂಗ ಸರ್.
ನೋಡ್ರಿ, ಮ ಡಬಲ್ ಕೊಟ್ಟು ಬಿಡ್ತೀರ ಅದು.
ಹಂಗಾಗಿ ಈಗ ಮಗ್ಳು ಮಗ್ಳು ಹೊಲ್ದವ್ರು ಅವರು ನಮ್ಮ ಬೀಗ್ರ ಮಾವನವ್ರು ಹಾಕಿದ್ರೆ ಅವ್ರು ಹೇಳಿದ್ರು, ಏ ಹಿಂಗೆ ಬ್ಯಾಡ ಕಳಿಸ್ತೀನಿ ಅಂತ ಅಂತಂದ್ರೆ, ಏ ಚಲೋ ಆಕತ್ತಿದ ಹನುಮಂತ, ನಿನಗೆ ಏನು ಗೊತ್ತಾಗ್ತತ, ಇರಲಿ ನಾ ನೋಡು ನೀನು ನೀನು ಮುಂದೆ ಏನಂತೀನಿ ನೀನು ಅಂತ ಅಂತಂದ್ರೆ ಅದು ಸೊಲೆ ಬಿಟ್ರೆ.
ಹ್ಞೂ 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 ಹ್ಞೂ
ಇಲ್ಲಕ್ರ ಅಲೆ ಎಲ್ಲ ಕೆಡ್ಸಿದ್ರು, ವಾರಿಗೆ ಕೆಡ್ಸಿದ್ರು ನಮ್ಮ ಊರಾಗ.
ಹ್ಞೂ
ನಾನು ಕೇಳಿಸಿಲ್ಲ, ಅದಾಟ ಅಲ್ಲಿ ಬಿಡು ಆತಗನೋನು ಅಂತ ಸುಮ್ಮನೆ ಬಿಟ್ಬಿಟ್ಟು ನೋಡಿ ಸರ್.
ಹ್ಞೂ.
ನೀವೇನು ಇದಕ್ಕೆ ಏನಾರ ಅನ್ನಲ್ಲ ನಾವು ಹಿಂಗಾಗಿ ಒಂದಟ್ಟು ಮೊದ್ಲಾಗಿಂದ ಉಣ್ಬೇಕು, ಹಿಂದೆಗಡೆಯಿಂದ ಉಣ್ತೀವಿ ಬಿಟ್ಟಿದ್ದು ಕೈ ಅಂತ ಭಯಕ್ಕೆ ಬರ್ತೈತೆ ಇಲ್ಲ, ಅದು ಬರಸಿಲ್ಲ.
ಇದು ಫಸ್ಟ್ ಟೈಮ್ ಹಾಕಿರೋ ಉಳ್ಳಾಗಡ್ಡಿನೇ, ಇದಕ್ಕಿಂತ ಮುಂಚೆ ಹಾಕ್ಯನ್ರಿ?
ಏ ಯಾಕೆಂತ ಬಂದವ್ರು ನಾವು ಯಾವಾಗಲೇ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಮಾಡ್ಕೊಂತ ಬಂದ್ವಿ. ಹಂಗೆ ಇದನ್ನ ಮಾಡೇ ನಾವು ಭೂಮಿ ಹಿಡ್ದೀವಿ, ಮನೆ ಹಾಕ್ಕೊಂಡಿವಿ, ಹತ್ತು ಹತ್ತು ಹದಿನೈದು ಲಕ್ಷ ರೂಪಾಯಿ ಮನೆ ಹಾಕ್ಕೊಂಡಿವಿ.
ಹ್ಞೂ ಹ್ಞೂ.
ಬೇಕಾ ಎಲ್ಲ ಒಳ್ಳೆ ಬೆಳೆ ತಕೊಂಡಿವ್ರಿ. ಮತ್ತೆ ಭೂಮಿ ಒಂದು ಹತ್ತು ಹನ್ನೆರಡು ಎಕರೆ ಭೂಮಿ ಹಿಡ್ದೀವಿ.
ಭೂಮಿ ಎಷ್ಟು ಎಕರೆ ಹಿಡಿದ್ರಿ? ಓ.
ದುಡ್ದು ಒಂದು ಕಲ್ಲು ಕೆಲಸ ಮಾಡ್ತೀವಿ, ಅದರಲ್ಲಿ ಇದು ಅಂತಂತ ಕಲೆ ಇಟ್ಟು ಒಂದು ಹನ್ನೆರಡು ಎಕರೆ ಭೂಮಿ ಮಾಡೀವಿ.
ಹ್ಞೂ ರೀ.
ಇದರಲ್ಲಿ ದುಡ್ದೀವಿ ಉಳ್ಳಾಗಡ್ಡಿ.
ಓ, ಒಟ್ಟು ಇದ ಹೊಲ್ದಾಗ ದುಡಿದ್ರೆ.
ಹಾಂ ಹೊಲ್ದಾಗ ಭೂಮ್ಯಾಗ ದುಡ್ಡು ತಕೊಂಡಿವ್ರಿ. ರೇಟು ಚೆನ್ನಾಗಿ ರೇಟ್ ಸಿಕ್ಕುವು.
ಹ್ಞೂ.
ಹೊಲ ಭೂಮ್ಯಾಗ ಮಾಡಿದ್ದ ನಾವೇನು ಎಲ್ಲಾರು ಏನು ಯಾವ್ದಾರ ಆರಾಮಿ ಗಂಟು ಅಂತೂ ತಿಂದದ್ದು ಗೊತ್ತಿಲ್ಲ. ಇನ್ನು ಯಾರು ಇಲ್ಲ ಅಂದ್ರೆ ಕೊಡ್ತೀವಿ.
ಹಾಂ ಹಾಂ.
ಅದ ಆರಾಮಿ ಗಂಟಿ ನಾವು ಕೈ ಚಚ್ಚ.
ಅಲ್ಲ, ನಮ್ಮನ್ನ ಕರ್ದು ಉಳ್ಳಾಗಡ್ಡಿ ಒಯ್ಯಿರಿ ಅಂತೀರಿ, ನೀವೆಲ್ಲಿ ತಿಂತೀರಿ?
ಹಾಂ ಅಲ್ರಿ, ಅದ ರೀ ಬೇ ಅಲ್ರಿ, ಎಲ್ಲರೂ ಒಂದು ಉಂಡಿರ್ಬೇಕ್ರಿ. ಅದನ್ನ ಮುಚ್ಚಿಟ್ಟಿದ್ದು ಏಟ್ ಆಗತ್ತಾ? ಏ ಬ ಈಗ ಬಂದು ಕೇಳ್ತಿರ್ತಾರೆ. ನಿನ್ನ ಈಗ ನಾವು ನೋಡ್ರಿ, ಆಗ ಇನ್ನ ಕಿತ್ತಿಲ್ಲ, ಯಾರ ಕೇಳ್ತಿರ್ತಾರ ಕೊಟ್ಬಿಡ್ತೀವಿ.
ಹ್ಞೂ. ಓ.
ಮೊನ್ನೆ ಒಬ್ಬ ಹೆಣ್ಮಗಳು ಬಂದು ಬಟ್ಟಿ, ಏ ನಮ್ಮ ಇನ್ನ ಉಳ್ಳಾಗಡ್ಡಿ ನೋಡ್ರಿ ಅಗಿ ಏ ಹಿಂಗ್ರಿ ಒಂದು ನಾಲ್ಕು ಉಳ್ಳಾಗಡ್ಡಿ ತಿನ್ನಂಗೆ ಅಂತ, ಏ ಬಿಟ್ಟದ್ ಬಿಟ್ಟು ಕಿತ್ತು ಕೊಡು ಅಂತಂದು ಒಂದು ಇಪ್ಪತ್ತೈದು ಗಡ್ಡಿ ಕಿತ್ತು ಕಳ್ಸಿಲ್ಲ ರೀ ಹೆಣ್ಮಕ್ಳು.
ಹಾಂ. ಓ
ಕೊಡ್ರಿ ಅವ್ರಿಗೆ ಹೋಗಿ ಕೊಡ್ಲಿ ಅಂತೇಳಿ ಮತ್ತೆ ಬಿಟ್ಟದ್ ಬಿಟ್ಟು ತಪ್ಪಲ ಪಪ್ಲ ಮೊನ್ನೆ ರೊಟ್ಟಿ ಹಬ್ಬಕ್ಕೆಲ್ಲ ಕೊಟ್ಟು ಕಳ್ಸಿದ್ರಿ ಅವ್ರಿಗೆ.
ಓ.
ಹಾಂ, ರೊಟ್ಟಿ ಹಬ್ಬಕ್ಕೆ ಮೊನ್ನೆ ಹೆಣ್ಮಕ್ಳು ಬಂದು ಕೇಳಿಲ್ಲ, ಇಲ್ಲೇ ಕುಳ್ಳು ಪಳಚಿದ್ರು ನಮಗೊಂದು ಉಳ್ಳಾಗಡ್ಡಿ ಕಿತ್ಕೊಂತೀವಿ ಅಂತ.
ಹ್ಞೂ
ಯಾರು ಬೇಡ ಅಂತಾರೆ, ನಿನಗೇನು ಹೆಚ್ಚಿಂದಲ್ಲ. ಹಾಂ ಹಾಂ ನಾ ಹಾಂ ದೇವ್ರು ಕೊಡ್ತಾನ ಪಾಪ ಹೆಣ್ಮಕ್ಳು ಬಾ ಅನ್ನೋದು ಕೊಟ್ಟು ಕಳ್ಸಿದ್ವಿ ರೀ.
ಕೊಟ್ಟು ನೀವು ಕೊಟ್ರೆ ದೇವ್ರು ಕೊಡ್ತಾನೆ ನಿಮಗೆ. ಹ್ಞೂ ಹ್ಞೂ
ಹಂಗಾಗಿ ಏನೈತಿ ಚೆನ್ನಾಗೇ ಕೊಟ್ಟಾನ್ರಿ ದೇವ್ರೇನಿಲ್ಲ ಅನ್ನಂಗಿಲ್ಲ.
ಹ್ಞೂ
ಇಷ್ಟ ಬೆಳೆಸ ಅಂತ ಹೊಂಟಿವಿ ನೋಡ್ರಿ ಸರ, ಎಲ್ಲ ಚಲೋ ಐತಿ.
ಹ್ಞೂ
ಏನೋ ಒಂದು ಟತ್ತಿ ಕಾಳು ಹಂಗ್ಲಾಗ್ಯಾವ, ಆಗ ಇರಲಿ ಅದು. ಮತ್ತೆ ಇವೆಲ್ಲಾಗೆ ಹನ್ನೆರಡು ತಿಂಗಳು ಅದ ಬೇಕು ಅಂದ್ರೆ ಆಗಾಗಲ್ಲ.
ಹಾಂ ಆಗಲ್ಲ ಆಗಲ್ಲ.
ಹಾಂ, ಇವತ್ತು ನಾನು ಎಂಥ ಬೆಳೆದಾಡ್ತೀನಿ ಅಂದ್ರು ಭೂಮಿ ತಾಯಿ ಮುಂದೆ ಇಟ್ಟಾಗ ಹಾಕವ.
ಈಗ ಏನು ಮತ್ತೆ ಹತ್ತಿ ಮತ್ತೇನು ಬೆಳೆದಿರಿ?
ಹತ್ತಿ ರೀ ಈಗ ಇದೈತ್ರಿ, ಹತ್ತಿ ಬೆಳೆದೇವ್ರಿ. ಮತ್ತೇನಾರ ಉಳ್ಳಾಗಡ್ಡಿ ಒಂದು ಎರಡು ಎಕರೆ ಹತ್ತಿ ಐತ್ರಿ, ಇದೊಂದು ಮುಕ್ಕಾಲು ಎಕರೆ ಉಳ್ಳಾಗಡ್ಡಿ, ಅದೊಂದು ಎರಡು ಎಕರೆ ಹತ್ತಿ ರೀ ಇಷ್ಟ ಬೆಳೆದೇವ್ರಿ.
ನೋ ನೋಡ್ರಿ ಸ್ನೇಹಿತರೆ, ಇವರು ಮುಂಗಾರು ಹಂಗಾಮನ್ನ ರೋಹಿಣಿ ಮಳೆಗೆ ಉಳ್ಳಾಗಡ್ಡೆ ಹಾಕ್ಯಂಡ್ರಿ. ಈ ಟೈಮ್ ಹಾಕಿದ್ರೆ ನಮ್ಗೆ ಒಳ್ಳೆ ರೇ ಇದ್ರ ರೇಟ್ ಸಿಗುತ್ತೆ. ಆದ್ರೆ ಮೃಗಶಿರ ಲೆವೆಲ್ಗೆ ಹಾಕಿದ್ರೆ ಒಳ್ಳೆ ಚಂದ ಹುಟ್ಟುತ್ತೆ, ಇಲ್ಲ ಅನ್ನಲ್ಲ. ಆದ್ರೆ ಮೃಗ ಆ ಟೈಮ್ನಾಗ ಭಾಳಷ್ಟು ಜನ ರೈತರು ಹಾಕೋದ್ರಿಂದ ನಮ್ಗೆ ರೇಟ್ ಕಡಿಮೆ ಆಗುತ್ತೆ. ನಾವು ರೋಹಿಣಿ ಮಳೆಗೆ ಅಂದ್ರೆ ಅಡ್ವಾನ್ಸ್ ಹಾಕೋದ್ರಿಂದ ಒಂದು ಒಳ್ಳೆ ಒಂದು ಚೀಲ ಕಡಿಮೆ ಬರಲಿ ನಮ್ಗೆ, ಆದ್ರೆ ರೇಟ್ ಮಾತ್ರ ಡಬಲ್ ಇರುತ್ತೆ. ಅವಾಗ ಐನೂರು ರೂಪಾಯಿ ಸಿಗೋದಿಲ್ಲ ರೀ, ಈಗ ಮೂರರಿಂದ ನಾಲ್ಕು ಸಾವಿರ ಈಗ ಸಿಗುತ್ತೆ. ಈಗ ಒಳ್ಳೆ ರೇಟ್ ಐತಿ. ಈಗ ರೈತರಿಗೆ ನಮ್ಗೆ ಸಿಗೋಂಥ ಲಾಭ ಯಾವ ಸಂದರ್ಭ ಐತಿ ಆ ಸಂದರ್ಭದಾಗ ಹಾಕ್ಕೊಂಡ್ರೆ ನಮ್ಗೆ ಲಾಭ ಐತಿ ಅಂತ ಹೇಳ್ತಾರೆ. ಅವ್ರ ಹೆಸರು ಮತ್ತು ಊರ ಹೆಸರು ಕೇಳ್ಬಿಡೋಣ. ಸರ್, ನಿಮ್ಮ ಹೆಸರು ಊರು ಹೇಳ್ಬಿಡ್ರಿ.
ನಮ್ಮ ಹೆಸರು ಹನುಮಂತಪ್ಪ ದದೆಗಲ್ ಅಂತಾರೆ, ಏಕಿನ ಹೊರತಟ್ನಾಳು.
ಹಾಂ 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 ಸರ್, ನಿಮ್ಮೂರು ವರ್ತಟ್ನಾಳ್ರೆ?
ಹೊರತಟ್ನಾಳ್ ಸರ್, ನಾವು ಇಲ್ಲಿ ಕೋಳೂರಲ್ಲಿ ಭೂಮಿ ಇದು ಹಿಡ್ದಿರೋದು.
ಹ್ಞೂ ಹ್ಞೂ ಹ್ಞೂ
ಸಕಿನ ಹೊರತಟ್ನಾಳು, ಅಡ್ಡ ಹೆಸರು ದದೆಗಲ್.
ದದಗ ನೋಡ್ರಿ, ಹನುಮಂತಪ್ಪ ದದಗೆಲ್ಲ ಅನ್ನೋರು ಇವ್ರ ತೋಟ.
ಹೌದು ಸರ್.
ನೀವು ಯಾವಾಗಾದ್ರೂ ಬಂದು ಇವ್ರು ನೋಡಬೇಕು, ವಿಸಿಟ್ ಮಾಡ್ಬೇಕಪ್ಪ ಅಂತಂದ್ರೆ ಕೋಳೂರು ಹತ್ರ ಬಂದ್ರೆ ಸಾಕು, ಅವರು ನಿಮ್ಗೆ ಸಿಗ್ತಾರೆ. ಒಳ್ಳೆ ರೈತರು, ಒಳ್ಳೆ ಸಾವಯವ ರೈತರು, ತಮಗೆ ಅನುಕೂಲ ಆದಷ್ಟು ಅಷ್ಟೇ ಚಂದ ಬೆಳ್ಕೊಂಡು ನಾವು ಏನು ಮಾಡ್ಬೇಕಂತ ಒಂದು ಮಾಡೆಲ್ ರೈತರು ಅಂತಂತ ಹೇಳಿದೆ. ಇವರ ವೀಡಿಯೋ ಇವರ ಮಾಹಿತಿ ತಮಗೆ ಇಷ್ಟ ಆದರೆ, ಅಂದರೆ ಈ ಈರುಳ್ಳಿ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಹಾಂ, ಧನ್ಯವಾದ ಸರ್.